ನೀರು ಬರುವಲ್ಲ ಹೋಗಿ ನಿತ್ಲ. ಅವ್ರ ನಾಕೈತ್ರು ಬತ್ ನೋಡ ಹಂಗಂದ್ರ ಏನೇನೋ ಅಂದ್ರು ನಿಮ್ಮ ಆಜ್ಞೆ. ಆ ಕಣ್ಣಾಗ ನೀರೇ ಬರುವಲ್ಲ, ಈ ಕಡೆ ಅಳಬೇಕತ್ತಾಳ, ಹೆಂಗ ಮಾಡೋದು? ಅದಕ್ಕ ಏನು ಅಳಲಿಲ್ಲ ಅಂತ ನನಗೆ ಮಾತು ಬರ್ತದೆ ತಿಳ್ಕೊಂಡ ಏನು ಮಾಡಿದ್ಲತ್ತಂದ್ರ ಬಾಯಾಗಿ ನೋಡು ತಗೊಂಡು ಕಣ್ಣಿಗೆ ಒರೆಸ್ಕೊಳಕತ್ತಿಲ್ಲ. ಹಂಗ ನೀವು ಮಾಡಬೇಡಿ. ನಾವು ಮಾಡಿದ ಪಾಪ, ನೀನು ಮಾಡಿದ ಕರ್ಮ ನಿನ್ನಯ ಪಾಲು. ನೀ ಯಾರ ಇರು, ಎಂಥವನ ಇರು, ಹೂಳಿಟ್ಟ ದನವು ಯಾರ ಪಾಲು? ಭೂಮಿಯಲ್ಲಿಟ್ಟಿರ್ತಕ್ಕಂಥ ಐಶ್ವರ್ಯ, ಬಂಗಾರ ಬೆಳ್ಳಿ ರೊಕ್ಕ ಏನೇನು ಮುಚ್ಚಿಟ್ಟಾರ ಯಾರು ಹೇಳಾರ್ದಂಗ, ಹಂಗ ಹೇಳಾರ್ದ ಸಾತ್ ಹೋದ್ರು. ಹಾಗಾದ್ರೆ ಅದು ಯಾರ ಪಾಲು ಅಂತ ಕೇಳ್ಯಾರ, ಅದು ಧರಣಿಯ ಪಾಲು ಅಂತ ಬರ್ತಾರ. ಅದು ಭೂಮಿಯ ಪಾಲು. ಮೇಲ್ ಹಾಕಿದ ವಸ್ತ್ರ ಯಾರ ಪಾಲು? ಹೆಣ ತಗೊಂಡು ಹೋಗುವಾಗ ಮ್ಯಾಲ ಒಳ್ಳೆ ಒಂದು ಅರಿವಿ ಹಚ್ಚಿರ್ತಾರ, ಆಯಾ ಸಂಪ್ರದಾಯಗಳು ಮಾಡ್ತಾರ, ಅದು ಮಾಡ್ಲಿ, ಅದೇನ್ ತಪ್ಪೇನಲ್ಲ. ಒಳ್ಳೆ ಬಟ್ಟೆ ಇತ್ತು ಅಂತಂದ್ರೆ ಆ ಬಟ್ಟೆ ಯಾರ ಪಾಲು ಅಂತ ಕೇಳ್ಯಾರ, ಅಗಸನ ಪಾಲು ಅಂತ ಬರ್ತಾರೆ.
ಏಯ್.
ಅಗಸರವ ಅದು ನನಗೆ ಬೇಕಂತ ತಗೋತಾರ. ಕಠಿಣ ಅಸ್ಥಿಯ ಪಾಲು ಯಾರ ಪಾಲು? ಹೆಣ ಸುಟ್ಟ ಮೇಲತ್ತ ಕೆಲವು ಸ್ವಲ್ಪ ಎಲುಬುಗಳು ಉಳಿದಿರ್ತಾವ, ಆ ಎಲುಬುಗಳನ್ನ ತಗೊಂಡು ಹೋಗಿ ಎಲ್ಲಿ ಒಗಿತೀರಿ? ನದಿಯೊಳಗೆ ಒಗಿತೀರಿ, ನೀರಿನೊಳಗೆ ಹಾಕ್ತೀರಿ, ಗಂಗಾ ಮಾತೆಯಲ್ಲಿ ಕೂಡಿಸ್ತೀರಿ. ಅದಕ್ಕ ಕಠಿಣ ಅಸ್ಥಿಯ ಪಾಲು ಗಂಗೆಯ ಪಾಲು. ಕೊನೆಗೆ ನೀನು ಮಾಡಿದ ಪಾಲು ಯಾರು? ಅದಕ್ಕೆ ಬರ್ದರು ನೀನು ಮಾಡಿದ ಕರ್ಮ ನಿನ್ನಯ ಪಾಲು ಅಂತ ಮಹಾತ್ಮರು ಬರ್ದಾರ. ಅದಕ್ಕೆ ನಾವೇನು ಕರ್ಮ ಮಾಡ್ತೀವಿ ಅದು ನಮ್ಮ ಪಾಲಾಕೈತಿ ಹೊರತಾಗಿ ಬೇರೆದವ್ರು ತಗೊಳಕ್ ಬರೋದು ತಿಳ್ಕೊಂಡ. ಅದಕ್ಕೆ ಈಗ ಅಂದಿರಿ ಅಂದ್ರೆ ಅದು ನಿಮ್ಮ ಪಾಲ, ನಿಮ್ಮ ದೋಷ ಆಕೈತಿ. ಅವ್ರ ಅಂದಾರ ನಾವೇ ಕಾನೂನು ಅಂದ್ರಿ ಅಂದ್ರೆ ಅವ್ರದ್ದು ಹೋಗೈತಿ, ನಿಮ್ದು ಉಳಿತೈತಿ. ಇಷ್ಟ ಉಳಿಸ್ಕೊಳ್ಳಾರಿದ್ರೆ ಸುಮ್ಕೊಂಡ್ರಿ, ಹೋಗ್ಲಿ ಅಂದ್ರೆ ಅನ್ರಿ. ಜೈ ಮಂಗಲಂ.
ಜೈ ನಮಃ ಪಾರ್ವತಿ ಪತೀಶ್ವರ ಮಹಾದೇವ.